ಸೊ ಇವತ್ತಿನ counter men's wear counter. Men's ವೇರಲ್ಲಿ ನಮ್ಮ ಹತ್ರ ನಾನು ನಿಮಗೆ ಡೀಟೇಲ್ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ formal shirts, regular shirt, casual shirts, regular T shirt, collar T shirt, V neck, round neck, trouser pants, formal pants, jeans, baggy jeans, ಪ್ರತಿ ಒಂದು ವೆರೈಟಿ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತಿಂದ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನಲ್ಲಿ. ಅದು ನಿಮಗೇನು ಹೇಳೋ ಅವಶ್ಯಕತೆ ಇಲ್ಲ ನಾನು, ಯಾಕಂದ್ರೆ ನಮ್ಮ ಹತ್ರ ವೆರೈಟೀಸ್ ನಾವು ಯಾವ್ದಾದ್ರು ಒಂದು ಕೌಂಟರ್ ಕ್ಲಿಯರ್ ಮಾಡ್ತಿದ್ದೀವಿ ಅಂದ್ರೆ ಆ ಕೌಂಟ್ರಲ್ಲಿ ಎಷ್ಟು ಬೇಕೋ ಅಷ್ಟು ಎಲ್ಲ ವೆರೈಟೀಸ್ ನಮ್ಮ ಹತ್ರ ಇದೆ. ಸೊ ಇವೆಲ್ಲ ನಮ್ದು ನೀವು ನೋಡ್ತಿರ್ಬೋದು ಫಾರ್ಮಲ್ ಶರ್ಟ್ಸ್ ಅಲ್ಲಿ. ಸೊ ನಮ್ಮ ಹತ್ರ ನಾನು ನಿಮಗೆ ರೇಂಜು ಯಾವಾಗಲೂ ಸ್ಟಾರ್ಟಿಂಗ್ ಹೇಳೋಕ್, ನಾನು ಈ ವಿಡಿಯೋದಲ್ಲಿ ನಾನು ರೇಂಜ್ ನಿಮಗೆ ಸ್ಟಾರ್ಟಿಂಗ್ ಹೇಳೋಕೆ ಇಷ್ಟಪಡೋದಿಲ್ಲ. ರೇಂಜ್ ಸ್ವಲ್ಪ ಮುಂದೆ ಹೇಳ್ತೀನಿ, ಏನಕ್ಕಂದ್ರೆ ಸ್ವಲ್ಪ ಸರ್ಪ್ರೈಸ್ ಇರಬೇಕು ನಮ್ಮ ಹತ್ರ. ಸೊ ಬನ್ನಿ, ನಮ್ಮ ಹತ್ರ ಈಗ ಫಾರ್ಮಲ್ ಶರ್ಟ್ಸ್ ನೀವು ನೋಡಿದೀರಾ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಪ್ರತಿಯೊಂದು ನಮ್ಮ ಹತ್ರ ಕಾಟನ್ ಪ್ಯಾಂಟ್ಸ್, ರೆಗ್ಯುಲರ್ ಪ್ಯಾಂಟ್ಸ್, ನಮ್ಮ ಹತ್ರ ಎಲ್ಲ ವೆರೈಟೀಸ್ ಕೂಡ ಇದೆ. ಇವು ಫಾರ್ಮಲ್ ಪ್ಯಾಂಟ್ಸ್ ಇವು. ಸೊ ಇದರಲ್ಲಿ ನೀವು ಮಾಲ್ ನೋಡ್ತಾ ಇರ್ಬೋದು. ಪ್ರತಿ ಒಂದು ವಾರ, ಪ್ರತಿ 10 ದಿವಸದಲ್ಲಿ ನಮ್ಮ ಹತ್ರ ವೆರೈಟೀಸ್ ಚೇಂಜ್ ಆಗುತ್ತೆ. ಯಾವಾಗ್ಲೂ ನೀವು ಈ ವಾರ ಬಂದ್ರೆ ನೆಕ್ಸ್ಟ್ ವಾರ ನೀವು ಮತ್ತೆ ಬಂದ್ರೆ ನಿಮಗೆ ನೆಕ್ಸ್ಟ್ ವಾರ ಆ ವೆರೈಟಿ ನಮ್ಮ ಹತ್ರ ಸಿಗೋದಿಲ್ಲ. ಸೊ ಇಲ್ಲಿ ನೋಡಿ, ನಮ್ಮ ಬ್ರ್ಯಾಂಡಿನ ಜೀನ್ಸ್ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ನಮ್ಮ ಹತ್ರ ಜೀನ್ಸ್ ಕೂಡ ಇದೆ. ಸೊ ಇವೆಲ್ಲ ಪ್ರೈಸ್ ನಿಮಗೆ ಏನಪ್ಪಾ ಅಂದ್ರೆ, ಪ್ರೈಸ್ ನಿಮಗೆ ಆಮೇಲೆ ತೋರಿಸ್ತಾನೆ ನಾನು, ಆಮೇಲೆ ನಿಮಗೆ ಲಾಸ್ಟ್ ಈ ವಿಡಿಯೋ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಸೊ ಟೀ ಶರ್ಟ್ಸ್ ಅಲ್ಲಿ ನಮ್ಮ ಹತ್ರ ಪ್ಲೇನ್ ಟೀ ಶರ್ಟ್ಸ್, ಕಾಲರ್ ಅಲ್ಲಿ plain T shirts, round neck ಅಲ್ಲಿ ಪ್ರಿಂಟೆಡ್ ಟೀ ಶರ್ಟ್ಸ್, ಪ್ರತಿಯೊಂದು ಫ್ಯಾನ್ಸಿ ಟೀ ಶರ್ಟ್ಸ್, ಪ್ರತಿಯೊಂದು ಟೀ ಶರ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಮೇನ್ ಏನಪ್ಪಾ ಅಂದ್ರೆ ನಿಮಗೆ ಸ್ಕ್ರೀನ್ ಅಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನಾರ್ಮಲ್ PDF ಬೇಕು ಅಂದ್ರೆ PDF ತರ್ಸ್ಕೋಬಹುದು. ನೀವು ವಿಡಿಯೋ ಕಾಲ್ ಮಾಡಿ ನಾನು ನೋಡ್ತೀನಿ, ನಾನು ವಿಡಿಯೋ ಕಾಲ್ ಮಾಡಿ ಆರ್ಡರ್ ಮಾಡ್ತೀನಿ ಅಂದ್ರೆ ನೀವು ವಿಡಿಯೋ ಕಾಲ್ ಕೂಡ ಮಾಡ್ಬೋದು. ನಾನು ಇನ್ನೂ ಒಂದು ಬೆಸ್ಟ್ ಆಪ್ಷನ್ ಹೇಳ್ಬೇಕು ಅಂದ್ರೆ ನೀವು ಸೂರತ್ತಿಗೆ ಬನ್ನಿ, ನೀವೇ ವಿಸಿಟ್ ಮಾಡಿ. ಏನಕ್ಕಂದ್ರೆ ನಾನು ಪ್ರತಿಯೊಂದು ಐಟಮ್ ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋ ಅವಶ್ಯಕ ಮತ್ಲಬ್ ಸಾಧ್ಯ ಇಲ್ಲ ನಮ್ಮ ಹತ್ರ. ಯಾಕಂದ್ರೆ ತುಂಬಾ ವೆರೈಟೀಸ್ ಇದೆ, ವೆರೈಟೀಸ್ ಕಮ್ಮಿನೇ ಇಲ್ಲ. ನೀವು ಎಲ್ಲಿ ನೋಡಿದ್ರು, ನೀವು ಎಲ್ಲಿ ಕಣ್ಣು ಆಡಿಸಿದ್ರು ಅಲ್ಲಿ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ. ಸೊ ಹಂಗಾಗಿ ಏನಪ್ಪಾ ಅಂದ್ರೆ ನೀವು ಒಂದ್ಸಲ ಇಲ್ಲಿ ನೀವೇ ಬಂದ್ರೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ವೆರೈಟೀಸ್ ನೋಡ್ಬೋದು. ಯಾಕಂದ್ರೆ ನಾವು ತೋರಿಸ್ತಾ ಇರೋ ವೆರೈಟೀಸ್ ಅಲ್ಲಿ ನಿಮ್ಗೆ ಒಂದ್ಸಲ ಬೇರೆ ತಲ್ಲಿ ಏನಾದ್ರು ಕಣ್ಣು ಹೋಯ್ತು ಅಂದ್ರೆ ನೀವು ಅದು ಕೂಡ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅದು ಕೂಡ ತಗೋಬಹುದು. ಸೊ ನಮ್ಮ ಹತ್ರ ವೆರೈಟೀಸಿಗೆ ಏನು ಕಮ್ಮಿ ಇರೋದಿಲ್ಲ. ಸೊ ನಿಮಗೆ ನಾರ್ಮಲ್ ಶರ್ಟ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ, ಫ್ಯಾನ್ಸಿ ಶರ್ಟ್ಸ್ ಸಿಗುತ್ತೆ, ಈ ಟೈಪ್ ಎಲ್ಲ ಶರ್ಟ್ಸ್ ಕೂಡ ಬರುತ್ತೆ. ನೀವು ಕ್ಲೀನ್ ಆಗಿ ನೋಡ್ತಾ ಇರ್ಬೋದು. ನಮ್ಮ ಹತ್ರ ಫ್ಯಾಬ್ರಿಕ್ ಆಯ್ತು, ರೇಂಜ್ ಆಯ್ತು, ಕ್ವಾಲಿಟಿ ಆಯ್ತು, ನಾವು ಕಾಂಪ್ರಮೈಸ್ ಮಾಡೋದಿಲ್ಲ. ಸೊ ನಮ್ಮ ಹತ್ರ ನಿಮಗೆ ಯಾವಾಗ್ಲೂ 100% ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತ ನಿಮಗೆ ಐಟಮ್ ಸಿಗುತ್ತೆ. ಇವೆಲ್ಲ ಈ ಟೈಪ್ ಶರ್ಟ್ಸ್ ಕೂಡ ಬರುತ್ತೆ.
ಸೊ ಶರ್ಟ್ಸ್ ಅಲ್ಲಿ ಏನಪ್ಪಾ ಅಂದ್ರೆ half sleeve, full sleeve. So ನಿಮಗೇನಂದ್ರೆ ನಾನು ಸಿಂಪಲ್ ಆಗಿ ಹೇಳ್ತೀನಿ, ನಮ್ಮ ಹತ್ರ ವೆರೈಟಿ ಯಾವುದು ಕಮ್ಮಿ ಇಲ್ಲ. ಹಾಫ್ ಸ್ಲೀವ್ಸ್ ಆಯ್ತು, ಫುಲ್ ಸ್ಲೀವ್ಸ್ ಆಯ್ತು, ನಿಮಗೆ ಯಾವ ರೇಂಜ್ ಬೇಕೋ, ನಿಮಗೆ ಯಾವ ವೆರೈಟೀಸ್ ಬೇಕೋ, ನೀವು ಬರೀ ಹೇಳೋಕಷ್ಟೇ. ನೀವು ಬಂದು ಇಲ್ಲಿ ಹೇಳ್ಬೇಕು, ಸರ್ ನಮಗೆ ಈ ವೆರೈಟೀಸ್ ಬೇಕು, ನಮಗೆ ಈ ಟೈಪ್ ಕ್ವಾಲಿಟಿ ಬೇಕು, ನಮಗೆ ಈ ಟೈಪ್ ರೇಂಜ್ ಅಲ್ಲಿ ಬೇಕು ಅಂತ. ಸೊ ಆ ರೇಂಜ್ ಅಲ್ಲಿ ಆ ಟೈಪು ನಮ್ಮ ಹತ್ರ 100% ನಿಮಗೆ ಸಿಕ್ಕೇ ಸಿಗುತ್ತೆ. ಪ್ಲಸ್ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಹತ್ರ ಶೂಟಿಂಗ್ ಶರ್ಟಿಂಗ್ ಕೂಡ ಸಿಗುತ್ತೆ. ಸೊ ಶೂಟಿಂಗ್ ಶರ್ಟಿಂಗ್ ಅಲ್ಲೂ ನಮ್ಮ ಹತ್ರ ಬೇಜಾನ್ ವೆರೈಟೀಸ್ ಇದೆ. ನೀವು ಯಾವಾಗಾದ್ರೂ ಬಂದಿರ್ಬೋದು. ಇಲ್ಲಿ ನೋಡಿ, ಇವೆಲ್ಲ ಶೂಟಿಂಗ್ ಶರ್ಟಿಂಗ್ಸ್ ಇಂದ ವೆರೈಟೀಸು. ಸೊ ಪ್ರತಿ ವಾರ ಅಥವಾ 10 ದಿವಸದಲ್ಲಿ ನಮ್ಮ ಹತ್ರ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ. ಈಗ ನಾನು ನಿಮ್ಗೆ ಹೇಳ್ತೀನಿ ಪ್ರೈಸ್. ಸೊ ನಮ್ಮ ಹತ್ರ ಟೀ ಶರ್ಟ್ ಮಾತ್ರ 80 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸು, ಶರ್ಟ್ ಅಲ್ಲಿ 110 ರೂಪಾಯಿ, ಕುರ್ತಾಸ್ ಅಲ್ಲಿ ಮಾತ್ರ 190 ರೂಪಾಯಿ. ಆಮೇಲೆ ಜೀನ್ಸ್ ನಮ್ಮ ಹತ್ರ 250ರಿಂದ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ನಾನು ನಿಮ್ಗೆ ಹೇಳ್ತಿರೋ ಸ್ಟಾರ್ಟಿಂಗ್ ಪ್ರೈಸ್ ವೀಕ್ಷಕರೇ. ಸೊ ಈ ರೇಂಜ್ ಅಲ್ಲಿ ನೀವು ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಒಂದು ಸಣ್ಣ ಮಾತು ಹೇಳ್ತೀನಿ, 250ರಿಂದ ನೀವು ಜೀನ್ಸ್ ತಗೊಂಡ್ರೆ ನೀವು ಆರಾಮಾಗಿ ಹೋಗಿ 400 ರೂಪಾಯಿ 500 ರೂಪಾಯಿದಲ್ಲಿ ಆರಾಮಾಗಿ ಮಾರ್ಬೋದು. ಅದರಲ್ಲಿ ನಿಮಗೆ ಡೌಟೇ ಇರಲ್ಲ. ತಗೊಂಡು ನಿಮ್ಮ ಹತ್ರ ಬಂದಿರೋ ಕಸ್ಟಮರ್ಸ್ ಕೂಡ ತಗೊಂಡು ಹೋಗೋರು ಬಹಳ ಖುಷಿಯಾಗಿಂದ ಹೋಗ್ತಾರೆ. ಸೊ ನೀವು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಹತ್ರ ನಿಮಗೆ ಸಿಗೋ ವೆರೈಟೀಸು, ನಮ್ಮ ಹತ್ರ ಸಿಗೋ ಕಲೆಕ್ಷನ್ಸು ನಿಮಗೆ ಬಹಳ ಕಷ್ಟ. ಈ ಸೂರತಲ್ಲಿ ಇದ್ದು ನಾವು ಇಷ್ಟೆಲ್ಲ ಮೇಂಟೈನ್ ಮಾಡ್ತಾ ಇದೀವಿ, ಪ್ರತಿಯೊಂದು ಕೌಂಟರ್ ನಾವು ಕ್ಲಿಯರ್ ಮಾಡ್ತಾ ಇದೀವಿ. ಮೆನ್ಸ್ ವೇರ್ ಆಯ್ತು, ಲೇಡೀಸ್ ವೇರ್ ಆಯ್ತು, ಕಿಡ್ಸ್ ವೇರ್ ಆಯ್ತು, ಪ್ರತಿಯೊಂದು. ಸೊ ಇಲ್ಲಿ ನೋಡಿ, ಇವೆಲ್ಲ ಕಸ್ಟಮರ್ಸ್ ಈಗ ಕಸ್ಟಮರ್ಸ್ ಕಂಟಿನ್ಯೂ ಬರ್ತಾನೆ ಇರ್ತಾರೆ ನಮ್ಮ ಹತ್ರ. ಸೊ ಕಸ್ಟಮರ್ಸ್ ಇವೆಲ್ಲ ಚಾಯ್ಸ್ ಮಾಡಿರೋ ಫಾರ್ಮಲ್ ಪ್ಯಾಂಟ್ಸ್ ನೋಡಿ, ಪರ್ಫೆಕ್ಟ್ ಫಿಟ್ಟಿಂಗ್, ಪರ್ಫೆಕ್ಟ್ ಸೈಜ್. ಇದರಲ್ಲಿ ಕ್ವಾಲಿಟೀಸ್ ಆಯ್ತು ಅಥವಾ ಸ್ಟಿಚಿಂಗ್ ಅಲ್ಲಿ ಆಯ್ತು, ಯಾವುದೇ ಕಾಂಪ್ರಮೈಸ್ ಇರೋದಿಲ್ಲ. ಸೊ ಜೀನ್ಸ್ ಕೂಡ ನಮ್ಮ ಹತ್ರ ನಿಮಗೆ ಬೂಟ್ ಕಟ್ ಜೀನ್ಸ್ ಸಿಗುತ್ತೆ, ಬ್ಯಾಗಿ ಜೀನ್ಸ್ ಸಿಗುತ್ತೆ, ನಾರ್ಮಲ್ ಪ್ಯಾಂಟ್ ಸಿಗುತ್ತೆ, ಪ್ಲಸ್ ಬ್ಯಾಕ್ ಸೈಡ್ ಈ ಟೈಪ್ ಎಂಬ್ರಾಯ್ಡ್ರಿ ಆಗಿರೋ ಜೀನ್ಸ್ ಕೂಡ ಸಿಗುತ್ತೆ. ಮೇನ್ ಏನಪ್ಪಾ ಅಂದ್ರೆ ನೀವ್ ಹೇಳೋದಷ್ಟೇ ಅವಶ್ಯಕತೆ. ನೀವ್ ಹೇಳ್ಬೇಕು, ಸರ್ ನಮಗೆ ಈ ವೆರೈಟಿ ಬೇಕು ಅಂತ, ನಮ್ಮ ಹತ್ರ ಆ ವೆರೈಟಿ ಸಿಕ್ಕೇ ಸಿಗುತ್ತೆ. ಓಕೆನಾ? ಸೊ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ಕೆಳಗಡೆ ನಂಬರ್ ಇದೆ, ನೀವು ಯಾವಾಗಾದ್ರೂ ಕಾಲ್ ಮಾಡ್ಬೋದು ನಮಗೆ. ನೀವು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನೀವು ಪ್ರತಿಯೊಂದು ಡೀಟೇಲ್ ನಮ್ಮ ಹತ್ರ ತರ್ಸ್ಕೋಬಹುದು. ನಾರ್ಮಲ್ ಕಾಲಲ್ಲೂ ತರ್ಸ್ಕೋಬಹುದು, PDF ನಾವು ಕಳಿಸ್ಕೊಡ್ತೀವಿ ನಿಮಗೆ. ವಿಡಿಯೋ ಕಾಲ್ ಮಾಡಿ ನೀವು ಆರ್ಡರ್ ಕೊಡ್ಬೋದು. ಮತ್ತೊಂದ್ಸಲ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಈ ಮಾತು ಹೇಳ್ತೀನಿ, ಏನಕ್ಕಪ್ಪ ಅಂದ್ರೆ ನಿಮಗೆ ಯಾರಾದ್ರೂ ಆಯ್ತು, ನೀವು ಇಲ್ಲಿ ಸೂರತ್ ಬಂದ್ರೆ ಅಥವಾ ಯಾರಾದ್ರೂ ನೀವು ಕೇಳಿದ್ರು, ನೀವು ಸುಮ್ನೆ ಬೇರೆಯವ್ರ ಮಾತಿಗೆ ಬರ್ಬೇಡ್ರಿ, ನೀವಾಗೆ ಬಂದು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಕರೆಕ್ಟ್ ಹೇಳ್ತಿದೀವೋ ಅಥವಾ ಎಷ್ಟು ಸುಳ್ಳು ಹೇಳ್ತಿದೀವೋ ಅಂತ. ಸೊ ಒಂದ್ಸಲ ಬನ್ನಿ ವೀಕ್ಷಕರೇ, ಆರಾಮಾಗಿ ನೀವು ವಿಸಿಟ್ ಮಾಡಿ, ನಿಮಗೆ ಪ್ರತಿಯೊಂದು ಸರ್ವಿಸ್ ಕೊಡೋ ಗ್ಯಾರಂಟಿ ನಮ್ದು. ನಮಸ್ಕಾರ.